ಅನೇಕ ಪಬ್ಲಿಕ್ ಬಿಜೆಪಿಯವರು ಏನು ಬಗ್ಗೆ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ ಅಲ್ಲ ನಮ್ಮ ಕಾರ್ಪೋರ್ಟ್ ಕಲೆಕ್ಷನ್ ಅವರು ಬಹಳ ವ್ಯವಸ್ಥಿತವಾಗಿ ಕಾನೂನು ರಚನೆ ಪಬ್ಲಿಕ್ ಡೇನ್ ಒಪಿನಿಯನ್ ಇದ್ರೆ ಅವರ ಹಿಂದೆ ಯಾವ ರೀತಿ ಬಂದ ನಾವು ನಮ್ಮ ಸಲಹೆಗಳು ಕೂಡ ಅವ್ರದ್ದು ಎಲ್ಲ ಕೇಳಿದ್ವಿ ನಮ್ಮ ಸಲಹೆಯನ್ನು ಕೂಡ ಅಲ್ಟಿಮೇಟ್ಲಿ ಆ ಒಪಿನಿಯನ್ ಎಲ್ಲ ತೆಗೆದ್ಕೊಂಡಿದ್ವಿ ನಮ್ಗೆ ಯಾರನ್ನೂ ಭಾಗ ಇಷ್ಟ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ನಾವು ಜನನ ಸಮಾಜನ ಯಾರನ್ನ ಭಾಗ ಇಷ್ಟ ಇಲ್ಲ ಅವರ ಅಭಿಪ್ರಾಯಗಳನ್ನ ಯಾರು ಬೇಕಾದ್ರು ಹೇಳ್ಕೊಳಕ ಅವಕಾಶ ಇದೆ ನೂರಾರು ಸಮುದಾಯದವರು ಬಂದು ನಾವು ಇಂಥ ಸಮುದಾಯಕ್ಕೆ ಸೇರಿದಿವಿ ನಮ್ಗೆ ಪ್ರತ್ಯೇಕವಾದಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಅವರೆಲ್ಲ ಸೇರಿಸಿದ್ದಾರೆ ಇನ್ನೇನು ಆಗಿದೆ ಇವತ್ತು ಆಗಿದೆ ಆದ್ರೆ ನಾವು ಅದಕ್ಕೆ ಕೆಲವು ಅನೇಕ ನಮ್ಮ ಸದಸ್ಯರು ಕೆಲವು ಅಪೇಕ್ಷೆಗಳನ್ನ ವ್ಯಕ್ತಪಡಿಸಿದ್ದಾರೆ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದಾರೆ ಸಾಧ್ವಿಕರು ಕೂಡ ಅಭಿಪ್ರಾಯ ಕೇಳ್ತಾ ಇದ್ದೀವಿ ನಾವು ಪೊಲಿಟಿಕಲಿ ಮಾತಾಡೋದ ಬಗ್ಗೆ ನಾವು ನಾವು ನಾವೆಲ್ಲರಿಗೂ ನ್ಯಾಯವನ್ನು ಬಂದ ದೃಷ್ಟಿಯಿಂದಲೇ ಈ ಒಂದು ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ ಇದನ್ನ ಈ ವಿಚಾರ ಚೀಫ್ ಮಿನಿಸ್ಟರ್ ಅಲ್ಟಿಮೇಟ್ಲಿ ನಾವು ತಿಳಿಸಿವಿ ತಿಳಿಸ್ಬಿಟ್ಟು ಏನು ಅನ್ನೋದು ನಾವು ಅವೆಲ್ಲ ನನಗ್ ಏನು ಮಾತಾಡೋದು ನಮ್ಮ ನಮ್ಮ ಮುಖ್ಯಮಂತ್ರಿಗಳಂತ ಮಾತಾಡಿ ನಿಮ್ಮತ್ತೆ ಮಾತಾಡ್ತೀವಿ ಒಟ್ಟಾರೆ ಎಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸವನ್ನು ನಾವು